ಶಿವಮೊಗ್ಗ ನಗರದ ಪ್ರತಿಷ್ಠಿತ ಚೌಡೇಶ್ವರಿ ಯುವಕರ ಸಂಘದವರು ಆಯೋಜನೆ ಮಾಡಲಾಗಿದ್ದ ರಾಮ ಪ್ರತಿಷ್ಠಾಪನಾ ಕಾರ್ಯಕ್ರಮದ ಅಂಗವಾಗಿ ನಗರದ ಜೆಡಿಎಸ್ನ ಯುವ ವೇದಿಕೆ ಅಧ್ಯಕ್ಷರು ಆದ ದೀಪಕ್ ಸಿಂಗ್ ಮತ್ತು ಶ್ರೀರಾಮ ಪ್ರಭುವಿಗೆ ಜೈಕಾರದ ಕೂಗುಗಳನ್ನು ಕೂಗಿ ಹಾಕಿಸಿ ನ್ಯೂಸ್ ಏಟಿ ಒನ್ ಜಿಲ್ಲಾ ವರದಿಗಾರರು ಪ್ರಶ್ನೆ ಮಾಡಿದಾಗ, ಧರ್ಮ ಮತ್ತು ಜಾತಿಯ ವಿಚಾರದಲ್ಲಿ ಪಕ್ಷಕ್ಕಿಂತ ವ್ಯಕ್ತಿ ದೊಡ್ಡವರಾಗಿರ್ತಾರೆ. ಎಷ್ಟೋ ವರ್ಷದಿಂದ ಕನಸು ಕಂಡಿದ್ದು ಇಂದಿಗೆ ದೇವಸ್ಥಾನ ಮಂದಿರ ನನಸಾಗಿದೆ. ಇಲ್ಲಿ ಅಪಕ್ಷ ಈ ಪಕ್ಷವೆಂದು ಏನೂ ಇಲ್ಲ, ನಾವೆಲ್ಲರೂ ಕೂಡ ಒಂದೇ, ಶ್ರೀರಾಮ ಆಂಜನೇಯನ ಭಕ್ತರು ಅಂತ ತಮ್ಮ ಮಾತಿನಲ್ಲಿ ಹೇಳಿದ್ದಾರೆ. ಎಚ್ ಎಸ್ ವಿಷ್ಣು ಪ್ರಸಾದ್ ಸಂಪಾದಕರು.
ಎಲ್ಲ ನಮ್ಮ ಹಿಂದೂ ಬಾಂಧವರ ಒಂದು ಆಸೆ ಏನಿತ್ತು ಅದು ಇವತ್ತು ನೆರವೇರ್ತಾ ಇದೆ. ಇಂಥದ್ದೊಂದು ಶುಭ ಸಂದರ್ಭದಲ್ಲಿ ಎಲ್ಲರಿಗೂ, ಸ್ನೇಹಿತರಿಗೆ, ಎಲ್ಲ ಹಿಂದೂ ಬಾಂಧ ಬಂಧು ಬಾಂಧವರಿಗೆ ಎಲ್ಲರಿಗೂ ಕೂಡ ನಾನು ಶುಭಾಶಯಗಳನ್ನ ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಈಗ ರಾಮ ಮಂದಿರ ಐನೂರು ವರ್ಷಗಳ ಕನಸು ಇಂದಿಗೆ ನನಸಾಗಿದೆ. ಅಂದ್ರೆ ಅಂದ ಅಂಥದ್ರಲ್ಲಿ ಈಗ ಸಂಭ್ರಮವನ್ನ ತಾವು ಯಾವ ರೀತಿ ಆಚರಣೆ ಮಾಡ್ತಿದ್ರಿ ಅಂತ?
ನಾವು ಸ್ನೇಹಿತರು ಎಲ್ಲ ಏನು ಧಾರ್ಮಿಕ ಬಂಧುಗಳಿದ್ದಾರೆ ಇದ್ದಾರೆ ಇವರೆಲ್ಲ ಸೇರ್ಕೊಂಡು ನಾವು ಹೀಗೆ ಎಲ್ಲೆಲ್ಲಿ ಎಲ್ಲೆಲ್ಲಿ ಸಾಧ್ಯ ಇದೆಯೋ ಹಾಗೆ ರಾಮನ ಒಂದು ಬಾಲರಾಮನ ಒಂದು ಪ್ರತಿಮೆ ಅಥವಾ ಪ್ರತಿಮೆ ಅಂತೀನಿ ನಾನು, ಸಾರಿ, ಫ್ಲೆಕ್ಸು, ಫೋಟೋ ಈ ಥರದಲ್ಲಿ ಎಲ್ಲ ಸೇರ್ಕೊಂಡು ನಾವು ಕಾರ್ಯಕ್ರಮಗಳನ್ನ ರೂಪಿಸ್ಕೊಂಡಿದ್ದೀವಿ.
ಎಲ್ಲ ಪಕ್ಷಗಳನ್ನ ಮರೆತು ಎಲ್ಲ ಒಟ್ಟಾಗಿ.
ಇದರಲ್ಲಿ ಪಕ್ಷ ಗಿಕ್ಷ ಬರೋದಿಲ್ಲ ಇದರಲ್ಲಿ.
ಹಾ ಸರ್, ಹಾ ಹಾ
ಇದರಲ್ಲಿ ಪಕ್ಷ ಗಿಕ್ಷ ತಗೊಂಬಂದ್ರೆ ಅದು ಅವ್ರವ್ರದ್ದು ಭಾಗ್ಯ ಅಷ್ಟೇ.
ಹಾ ಸರ್.
ಇದರಲ್ಲಿ ಪಕ್ಷ ಏನೂ ಇಲ್ಲ, ಪಕ್ಷ ಪಂಥ ಏನೂ ಇಲ್ಲ. ನಾವು ರಾಮನ್ ಭಕ್ತರು, ನಾವು ಹಿಂದೂ ಧಾರ್ಮಿಕರು, ನಾವು ಹಬ್ಬ ಆಚರಣೆ ಮಾಡ್ಬೇಕು ಅಂತ ಮಾಡ್ತಾ ಇದ್ದೀವಿ. ಜೈ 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 ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ.